ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾನು ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಈ ಒಂದು ಸಬ್ಜೆಕ್ಟ್ ಬರೋದಾದರೆ ಇದೊಂದು ಸಮಾಜ ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಹಾಗೆ ವಿದ್ಯಾರ್ಥಿಗಳು, ತಮಗೇನಾದರೂ ಇನ್ನೂ ಹೆಚ್ಚಿನ ರೀತಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಂದರೆ ತಾವು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಾವು ಮಾಡುವಂಥ ಒಂದು ಪ್ರತಿದಿನದ ಒಂದು ಲೈವ್ ಕ್ಲಾಸಸ್ಗಳನ್ನು ತಾವು ಉಚಿತವಾಗಿ ವೀಕ್ಷಣೆ ಮಾಡಬೇಕು ಅಂತಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗಾದರೆ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಸೌರಶಕ್ತಿಯ ಮೂಲ ಯಾವುದು ಅಂತ ಕೇಳಿದ್ದಾರೆ. ಚಂದ್ರ, ಫೋಬೋಸ್, ಇಂಧನ, ಸೂರ್ಯ ಅಂತ ಇದೆ. ಇದಕ್ಕೆ ನಾವು ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಡಿ, ಇದು ಸೌರಶಕ್ತಿಯ ಒಂದು ಮೂಲವಾಗಿದೆ. ನೋಡ್ರಿ ವಿದ್ಯಾರ್ಥಿಗಳು, ಇದು ಸಾಕಷ್ಟು ಸಲ ಹಿಂದಿನ ಪ್ರಶ್ನೆ ಪತ್ರಿಕೆ ನೋಡಿದಾಗ ಪ್ರೀವಿಯಸ್ ಕ್ವಶನ್ ಪೇಪರ್ನಲ್ಲಿ ಸಾಕಷ್ಟು ಸಲ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ರಿಪೀಟೆಡ್ ಆಗಿ ಕ್ವಶನ್ಸ್ ಆಗಿದ್ದಾವೆ. ಸೊ ಹಾಗಾಗಿ ನಿಮ್ಮ ಒಂದು ಅಧ್ಯಯನಕ್ಕೆ ಅಂದರೆ ಮುಂಬರುವಂಥ ಒಂದು ಪರೀಕ್ಷೆಗೆ ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳನ್ನು ನೋಡ್ತಾ ಇರಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋದಾದರೆ, ಮರುಭೂಮಿಯ ಹಡಗು ಯಾವುದು? ಕತ್ತೆ, ಮರುಭೂಮಿ, ಒಂಟೆ, ಆಡು ಅಂತ ಇದೆ. ಮರುಭೂಮಿಯ ಹಡಗು ನಿಮಗೆಲ್ಲ ಗೊತ್ತೇ ಇದೆ ಯಾವುದು? ಸರಿಯಾದ ಉತ್ತರ ಒಂಟೆ. ಇದನ್ನು ಮರುಭೂಮಿಯ ಹಡಗು ಅಂತ ಕರೀತಾರೆ. ಸಮುದ್ರದ ಆಳದಲ್ಲಿ ಸಂಚರಿಸುವಂಥ ನೌಕೆ ಯಾವುದು? ಹಡಗು, ಜಲಾಂತರ್ಗಾಮಿ, ದೋಣಿ, ತೆಪ್ಪ ಅಂತ ಇದೆ. ಸಮುದ್ರದ ಆಳದಲ್ಲಿ ನೀರಿನೊಳಗೆ ಹೋಗುವಂಥ ಒಂದು ನೌಕೆ ಅಂತಂದರೆ, ಚಲಿಸುವಂಥ ಒಂದು ನೌಕೆ ಅಂದರೆ ಅದು ಜಲಾಂತರ್ಗಾಮಿ ನೌಕೆ. ನೆಕ್ಸ್ಟ್ ನೋಡ್ರಿ, ತಿಂಗಳಿಗೊಮ್ಮೆ ಬರುವ ಪತ್ರಿಕೆ ಯಾವುದು? ವಾರಪತ್ರಿಕೆ, ಪಾಕ್ಷಿಕ ಪತ್ರಿಕೆ, ದಿನಪತ್ರಿಕೆ, ಮಾಸಪತ್ರಿಕೆ. ತಿಂಗಳಿಗೊಮ್ಮೆ ಬರುವಂಥ ಪತ್ರಿಕೆ ಯಾವುದು? ಅದು ಮಾಸಪತ್ರಿಕೆ. Option D right answer. ಹಾಗಿದ್ರೆ 15 ದಿವಸಕ್ಕೊಮ್ಮೆ ಬರುವಂಥ ಪತ್ರಿಕೆ ಯಾವುದು? ಪಾಕ್ಷಿಕ ಪತ್ರಿಕೆ. ಇಲ್ಲಿ ಏನು ಕೇಳಿದ್ದಾರೆ? ತಿಂಗಳಿಗೊಮ್ಮೆ ಬರುವಂಥ ಪತ್ರಿಕೆ ಕೇಳಿದಾಗ ಅದು ಮಾಸಪತ್ರಿಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ವರ್ಷ ಅಂತ ಕೇಳಿದ್ದಾರೆ. 1953, 1974, 1947, 1954. ನಿಮಗೆಲ್ಲ ಗೊತ್ತಿದೆ, ಆಗಸ್ಟ್ 15, 1947ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ನಮ್ಮ ರಾಷ್ಟ್ರಕವಿ ಯಾರು? Kuvempu, Nisar Ahmed, DVG, AMK Indira ಅಂತ ಇದೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ರಾಷ್ಟ್ರಕವಿ ಕುವೆಂಪು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ 8, ಹಸಿರು ಹೊನ್ನು ಗ್ರಂಥ ಬರೆದ ಲೇಖಕರು ಯಾರು? ಇದನ್ನು ನೀವು 5ನೇ ತರಗತಿ ಒಂದು ಪರಿಸರದಲ್ಲಿ ನೀವು ಇದನ್ನು ನೋಡ್ಬೋದು. ಆ ಹಸಿರು ಹೊನ್ನು ಅನ್ನುವಂಥ ಒಂದು ಪುಸ್ತಕವನ್ನು ಬರೆದವರು BGL ಸ್ವಾಮಿ. ಅಂದರೆ ಆಪ್ಷನ್ ಎ ಸರಿಯಾದ ಉತ್ತರ, BGL ಸ್ವಾಮಿ. ಇವರು ಹಸಿರು ಹೊನ್ನು ಅನ್ನುವಂಥ ಒಂದು ಪುಸ್ತಕವನ್ನು ಬರೆದರು. ನೆಕ್ಸ್ಟ್ ನೋಡ್ರಿ, ಹಿಂದೂಸ್ತಾನಿ ಗಾಯನದಲ್ಲಿ ವಿಶೇಷ ಸಾಧನೆ ಮಾಡಿದವರು ಯಾರು? Rajesh Krishna, SP Balasubrahmanyam, S Janaki, Gangubai Hangal. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಗಂಗೂಬಾಯಿ ಹಾನಗಲ್ ಸರಿಯಾದ ಉತ್ತರ. ಆಪ್ಷನ್ ಡಿ ಗಂಗೂಬಾಯಿ ಹಾನಗಲ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ವಿದ್ಯುತ್ ದೀಪ ಸಂಶೋಧಿಸಿದ ವಿಜ್ಞಾನಿ ಯಾರು? ಥಾಮಸ್ ಅಲ್ವಾ ಎಡಿಸನ್, ರೈಟ್ ಸಹೋದರರು, ಮಾರ್ಕೋನಿ, ನ್ಯೂಟನ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ವಿದ್ಯುತ್ ಬಲ್ಪನ್ನು ಕಂಡುಹಿಡಿದವರು Thomas Alva Edison. Option A right answer. Next question number 12, ದೃಷ್ಟಿ ವಿಕಲಚೇತನರು ಬಳಸುವಂಥ ಲಿಪಿ ಯಾವುದು? ಸಂಕೇತಾಕ್ಷರ ಲಿಪಿ, ನಿಗೂಢ ಲಿಪಿ, ಬ್ರೈಲ್ ಲಿಪಿ, ಮೇಲಿನ ಎಲ್ಲವೂ ಅಂತ ಇದೆ. ಇವರು ಕಣ್ಣು ಕಾಣದೇ ಇದ್ದಂಥವ್ರು ಏನನ್ನು ಬಳಸ್ತಾರೆ? ಬ್ರೈಲ್ ಲಿಪಿಯನ್ನು ಬಳಸುವಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ 13, ಬೊಂಬೆಗಳ ನಾಡು ಯಾವುದು? ಕರ್ನಾಟಕದ ಬೊಂಬೆಗಳ ನಾಡನ್ನು ಯಾವುದು? ಚನ್ನಪಟ್ಟಣವನ್ನು ಕರ್ನಾಟಕದ ಬೊಂಬೆಗಳ ನಾಡು ಅಂತ ಕರೀತಾರೆ. ವಿದ್ಯಾರ್ಥಿಗಳು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕನ್ನು ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾದಲ್ಲಿ ತಮಗೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ PDFs ನೋಟ್ಸ್ಗಳು ಬೇಕಾದರೆ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗೋದ್ರ ಮೂಲಕ ತಾವು ಸಾಕಷ್ಟು PDF ನೋಟ್ಸ್ಗಳನ್ನು ಸಹ ಡೌನ್ಲೋಡ್ ಮಾಡ್ಕೊಳ್ಬೋದು. ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬದಲಿ ಇಂಧನ ಯಾವುದು? LPG, CNG, GST, ಮೇಲಿನ ಎಲ್ಲವೂ ಅಂತ ಇದೆ. CNG ಇದನ್ನು ಇತ್ತೀಚಿನ ದಿನಮಾನಗಳಲ್ಲಿ ಅಂದರೆ ಪ್ರಸ್ತುತವಾಗಿ ಹೆಚ್ಚಾಗಿ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬದಲಿ ಇಂಧನವಾಗಿ ಬಳಸ್ತಾ ಇದ್ದಾರೆ. ಸಂಪೀಡಿತ ನೈಸರ್ಗಿಕ ಇಂಧನ ಅಂತಂತಾರೆ. ನೆಕ್ಸ್ಟ್ ನೋಡ್ರಿ 15, ಪರಂಪರೆಯಿಂದ ಬಂದ ಸಾಂಸ್ಕೃತಿಕ ಐಕ್ಯತೆಯನ್ನು ಮಾಡುವಂಥ ಹಬ್ಬ ಯಾವುದು? ಮಾರಿ ಹಬ್ಬ, ಊರ ಹಬ್ಬ, ನಾಡ ಹಬ್ಬ, ಮೇಲಿನ ಎಲ್ಲವೂ ಅಂತ ಇದೆ. ನಾಡ ಹಬ್ಬ, ನಮ್ಮ ನಾಡ ಹಬ್ಬ ದಸರಾ ಅಲ್ವಾ? ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಕರ್ನಾಟಕದ ಉತ್ತರಕ್ಕಿರುವಂಥ ರಾಜ್ಯ ಮಹಾರಾಷ್ಟ್ರ. ಆಪ್ಷನ್ ಎ ಸರಿಯಾದ ಉತ್ತರ. ಪಶ್ಚಿಮ ತೀರ ಪ್ರದೇಶದಲ್ಲಿ ಕಂಡುಬರುವ ಕೊಂಕಣ ತೀರದ ಉದ್ದ ಸುಮಾರು 300 ಕಿಲೋಮೀಟರ್. ನೆಕ್ಸ್ಟ್ 15ನೇ ಪ್ರಶ್ನೆ ನೋಡ್ರಿ, ಕರಾವಳಿ ಜನರ ಮುಖ್ಯ ಕಸುಬು ಯಾವುದು? ಉಪ್ಪು ತಯಾರಿಕೆ, ವ್ಯವಸಾಯ, ಮೀನುಗಾರಿಕೆ, ಮೇಲಿನ ಎಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಸಿ ಮೀನುಗಾರಿಕೆ. ನೆಕ್ಸ್ಟ್ ನೋಡ್ರಿ, ಸುಮಾರು 400 ಕಿಲೋಮೀಟರ್ ಉದ್ದವಿರುವ ಪಶ್ಚಿಮ ಘಟ್ಟ ಸಹ್ಯಾದ್ರಿ ಕಂಡುಬರುವಂಥ ಪ್ರದೇಶ ಪಶ್ಚಿಮ ತೀರ ಪ್ರದೇಶದಲ್ಲಿ ಅದು ಕಂಡುಬರ್ತದೆ. ನೆಕ್ಸ್ಟ್ ನೋಡ್ರಿ, ಕರ್ನಾಟಕದ ಜೀವನದಿ ಇದಂತೂ ನಿಮಗೆ ಗೊತ್ತೇ ಇದೆ, ಮಲಪ್ರಭಾ, ಕೃಷ್ಣ, ಶಿಂಷಾ, ಕಾವೇರಿ ಅಂತ ಇದೆ. ಸರಿಯಾದ ಉತ್ತರ ನೋಡೋದಾದರೆ ನಾವು ಕಾವೇರಿಯು ಕೊಡಗಿನ ಕಾವೇರಿ, ತಲಕಾವೇರಿಯಲ್ಲಿ ಹುಟ್ಟಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಡಿ ರೈಟ್ ಆನ್ಸರ್.
ತಲಕಾವೇರಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು.